Jai bheem. ಆತ್ಮೀಯ ಬಂಧುಗಳೇ, ಈಗ ಪ್ರತಿದಿನ ನ್ಯೂಸಲ್ಲಿ ನೋಡ್ತಾ ಇದ್ದೇವೆ ನಾವು ದರ್ಶನ್ ಅವರ ಕೇಸನ್ನ. ಪ್ರತಿದಿನ ನ್ಯೂಸ್ ಅಂತ ಹೇಳಿದ್ರೆ ಯಾವ ಕ್ಷಣವಲ್ಲೇ ನೋಡಿದ್ರೆ ಅದು ಟಿವಿ ಹಾಕಿದ್ರೆ ಅದರಲ್ಲಿ ಬರುವಂಥದ್ದು ದರ್ಶನ್. ಎಲ್ಲ ಮಾಧ್ಯಮಗಳಲ್ಲೂ ಕಾಣುವಂಥದ್ದು ದರ್ಶನ್ ವಿರುದ್ಧ. ಅಂದ್ರೆ ದರ್ಶನ್ ಮಾಡಿರುವಂಥದ್ದು ನೂರಕ್ಕೆ ನೂರು ತಪ್ಪು, ಅದನ್ನು ನಾವು ತಪ್ಪಂತಾನೆ ಹೇಳಬೇಕಾಗ್ತದೆ. ಮತ್ತು ಅದನ್ನು ಕೊಲೆ ಅಪರಾಧ, ಆತನಿಗೆ ಮರಣದಂಡನೆಯೋ ಅಥವಾ ಜೀವಾವಧಿ ಶಿಕ್ಷೆ ಯಾವುದು ಕೊಟ್ಟರು ಅದಕ್ಕೆ ಕಾನೂನಿನ ಪ್ರಕಾರ ಅದನ್ನು ನಾವು ಸಮ್ಮತಿಸಲೇಬೇಕು, ಅದರ ಪರವಾಗಿ ವಹಿಸುವಂಥದ್ದಲ್ಲ. ಆದರೆ ಈ ಮಾಧ್ಯಮಗಳು ದರ್ಶನನ್ನೇ ಯಾಕೆ ಹೇಳ್ತವೆ ಅಂದ್ರೆ, ದರ್ಶನ್ ಮಾಡಿರುವ ಕೃತ್ಯದ ಬಗ್ಗೆ ಅವರಿಗೆ ಏನು ನೋವ ಈ ಮಾಧ್ಯಮಗಳಿಗೆ, ಅಥವಾ ದರ್ಶನ್ ಮೇ ದರ್ಶನಿನ ಮೇಲೆ ಇರುವಂತಹ ದ್ವೇಷವ ಅನ್ನುವಂಥದ್ದು ನಮ್ಮ ಒಂದು ಪ್ರಶ್ನೆ. ಯಾಕಂತ ಹೇಳ್ತೇನೆ ಅಂತ ಹೇಳಿದ್ರೆ, ದರ್ಶನ್ ತನ್ನ ಜೀವನದಲ್ಲಿ ನಾವೆಲ್ಲ ಅವರ ಒಂದು ಮಾಧ್ಯಮಗಳ ನೀಡುವಂತಹ ಪ್ರತಿಕ್ರಿಯೆಗಳನ್ನು ನೋಡ್ಬೇಕು. ಅವರು ಮಾಧ್ಯಮಗಳನ್ನ ವಿರೋಧಿಸ್ತಾ ಬಂದ ವ್ಯಕ್ತಿ. ಕೊಲೆ ಮಾಡಿರುವಂಥದ್ದು ನೂರಕ್ಕೆ ನೂರು ತಪ್ಪು, ಆತನಿಗೆ ಮರಣದಂಡನೆ ಅಥವಾ ಕಾನೂನಿನ ಪ್ರಕಾರವಾಗಿ ಶಿಕ್ಷೆ ಕೊಡುವಂಥದ್ದು ಕೊಡಲೇಬೇಕು. ಆದ್ರೆ ಆತ ಎಂದಿಗೂ ಸಹ ಮಾಧ್ಯಮಗಳ ಪರವಾಗೋದಲ್ಲ. ಮಾಧ್ಯಮಗಳ ಏನ್ ನೈಜತೆಯ ಬಗ್ಗೆ ಆತ ಆತನಲ್ಲಿದ್ದಂತಹ ಕೆಲವೊಂದು ಮನಸ್ಥಿತಿಯೇನೋ ಆ ವಿರೋಧಿಸ್ತಾ ಇದ್ದ ಮಾಧ್ಯಮಗಳ ಆ ವಿರೋಧದ ಸೇಡನ್ನ ಈ ಮಾಧ್ಯಮಗಳು ಈಗ ಪ್ರಸ್ತುತ ವ್ಯಕ್ತಪಡಿಸ್ತಾ ಇದ್ದಾವೆ ಅನ್ನುವಂಥದ್ದು ನನ್ನ ಕಾರಣ. ಯಾಕಂತ ಹೇಳಿದ್ರೆ, ಈ ಒಂದು ಕೊಲೆ ಅಲ್ಲ ನಮ್ಮಲ್ಲಿ ನಡೆದಿರುವಂಥದ್ದು, ಇದಕ್ಕಿಂತ ಭೀಕರವಾದ ಕೊಲೆ ಸೌಜನ್ಯ ಕೊಲೆ. ಅದನ್ನ ನಾವು ಎಷ್ಟು ನಮ್ಮ ಮುಖ್ಯಮಂತ್ರಿಗಳನ್ನು ಓದಿದಾರೋ ಇಲ್ಲೋ ನನಗೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಅವರ ಸ್ಟೇಟ್ಮೆಂಟ್ ನೋಡ್ಬೇಕು, ಅದು ಏನೋ ಟಿವಿಯಲ್ಲಿ ಬರ್ತಾ ಇತ್ತು, ಮುಖ್ಯಮಂತ್ರಿಗಳು ಸಹ ಇಂಥ ಒಬ್ಬ ವ್ಯಕ್ತಿ ಇದ್ದಾನ ಇವನು ವ್ಯಕ್ತಿನ ಅಂತ ಹೇಳ್ತಾ ಇದ್ರು. ಆದ್ರೆ ಇದೇ ಸೌಜನ್ಯ ಕೇಸನ್ನು ಓದಿದ್ರೆ ಮುಖ್ಯಮಂತ್ರಿಗಳಿಗೆ ಇಂಥ ಒಂದು ಕಾಮಾಂಧರು ಇದ್ದಾರ ಅಂತ ಅನ್ನೋ ಮನಸ್ಥಿತಿ ಬರುವಂಥದ್ದು. ಯಾವ ರೀತಿ ಅವಳ ಮರ್ಮಾಂಗಕ್ಕೆ ಏನು ಕೋಲುಗಳನ್ನು ಹಾಕಿ ಮಣ್ಣನ್ನು ಹಾಕಿ ಕೈ ಮುರಿದು ಸಾಯಿಸಿರುವಂಥದ್ದು, ಅದನ್ನು ನೋಡಿದ್ರೆ ಅದು ಒಂದು ಭೀಕರತೆ ಅದರಲ್ಲಿ ಕಾಣೋದಿಲ್ವ? ಅದರಲ್ಲಿ ಅಪರಾಧಿ ಯಾರು ಅಂತ ಸಿಗ್ಲೇ ಇಲ್ಲ. ನಿರಪರಾಧಿಯನ್ನ ಅಪರಾಧಿಯಿಂದ ಆ ಸ್ಥಾನದಲ್ಲಿಟ್ಟು ಹಲವಾರು ವರ್ಷಗಳ ತನಕ ಅವನಿಗೆ ಪನಿಷ್ಮೆಂಟ್ ಕೊಟ್ಟಿದ್ದುಂಟು. ಆದ್ರೆ ಅಪರಾಧಿಗಳ ಅಪರಾಧಿಗಳನ್ನು ಹಿಡಿಬೇಕನ್ನುವಂಥದ್ದು ನಮ್ಮ ಸರ್ಕಾರಕ್ಕೆ ಇದು ಮನಸ್ಸಲ್ಲಿಲ್ವಾ? ಹಾಗಾಗಿ ನಾವು ಗಮನಿಸಿದ ಈ ಈಗ ದರ್ಶನ್ ದರ್ಶನ್ ಅಂತ ಹೇಳುವಾಗ ದರ್ಶನ್ ಕಂಪೇರ್ ಮಾಡಿದ್ರೆ ಸೌಜನ್ಯ ಅತ್ಯಾಚಾರ ಕಂಪೇರ್ ಮಾಡಿದ ಅಪರಾಧ ಅಪರಾಧವೇ. ಆದ್ರೆ ಸೌಜನ್ಯಗಳನ್ನು ಕೊಂದಂತಹ ಭೀಕರತೆಯಲ್ಲಿ ಈ ತರನ ಕೊಲ್ಲಿಲ್ಲ ಅನ್ನುವಂಥದ್ದು ನನ್ನ ಅನಿಸಿಕೆ. ವೈಯಕ್ತಿಕವಾಗಿ ನಾವು ನೋಡ್ಬೇಕಂದ್ರೆ ನನ್ನ ಅನಿಸಿಕೆ. ಅದೇ ಅದು ಕೇವಲ ಅದೊಂದಲ್ಲ, ದಕ್ಷಿಣ ಕನ್ನಡ ಈ dharmastala ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ ಅಲ್ಲ, ಹಲವಾರು ಘಟನೆಗಳು ಅದೇ ರೀತಿಯಾಗಿದೆ. ಅದೇ ನಮ್ಮ ಕರ್ನಾಟಕದಲ್ಲಿ ದಾನಮ್ಮ ಅತ್ಯಾಚಾರವನ್ನು ನಾವು ನೋಡಿದ್ದೇವೆ, ಅಲ್ಲಿ ಏನು ಪನಿಷ್ಮೆಂಟ್ ಆಯ್ತು, ಎಷ್ಟು ಮಾಧ್ಯಮಗಳು ಕೊಟ್ಟಿದ್ದೇವೆ. ಉತ್ತರ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ಮರಕ್ಕೆ ನೇತು ಹಾಕಿರುವಂಥದ್ದನ್ನು ನಾವು ನೋಡಿದ್ದೇವೆ, ಎಷ್ಟು ಮಾಧ್ಯಮಗಳು ಚರ್ಚೆಗಳನ್ನು ನಡೆಸಿದ್ದಾರೆ. ಅಂದ್ರೆ ಇಲ್ಲಿ ಕೆಲವೊಂದು ಸಮುದಾಯಗಳನ್ನ ಕೆಲವೊಂದು ಸಮುದಾಯಗಳ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳು ಅಥವಾ ಕೊಲೆಗಳು ನಡೆದ್ರೆ ಅವರುಗಳ ಬಗ್ಗೆ ಈ ಮಾಧ್ಯಮಗಳು ಧ್ವನಿ ಎತ್ತುವುದಿಲ್ಲ. ಯಾಕಂತ ಹೇಳಿದ್ರೆ ಮಾಧ್ಯಮಗಳ ಮನಸ್ಥಿತಿ ಆ ಥರ ಇದೆ. ಇವರನ್ನ ದ್ವೇಷಿಸಿದಂತ ದರ್ಶನ್, ಆ ದ್ವೇಷವನ್ನು ದರ್ಶನ್ ಮೇಲೆ ಈಗ ತೀರಿಸ್ತಾ ತೀರಿಸ್ತಾ ಇದ್ದಾರೆ ಈ ಮಾಧ್ಯಮಗಳು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಧನ್ಯವಾದ.